ಅಟಲ್ಜಿ ಅವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮವನ್ನು ರಾಷ್ಟ್ರೀಯ ಭಾರತೀಯ ಜನತಾ ಪಾರ್ಟಿ ದೇಶದ ಉದ್ದಗಲಕ್ಕೆ ಈಗಾಗಲೇ ಅಭಿಯಾನ ಪ್ರಾರಂಭ ಆಗಿದೆ. ಮತ್ತು ಸ್ಮರಣ ಸಂಚಿಕೆ ಅವರ ಸವಿ ನೆನಪಿಗೆ ಎಲ್ಲಿ ವಾಜಪೇಯಿಯವರು ಜಿಲ್ಲಾ ಕೇಂದ್ರ, ತಾಲೂಕು ಕೇಂದ್ರ ಎಲ್ಲೆಲ್ಲಿ ಭೇಟಿ ಕೊಟ್ಟಿದ್ರು ಆ ಮಾಹಿತಿಗಳನ್ನು ಪಡೆದು ಸ್ಮರಣ ಸಂಚಿಕೆಯನ್ನ ಎಲ್ಲ ಕಡೆ ನಮ್ಮ ಪಕ್ಷದಿಂದ ಬಿಡುಗಡೆ ಮಾಡ್ತಕ್ಕಂಥ ಇದೆ. ಅಟಲ್ಜಿ ಅವರನ್ನ ನಾನು ಬಹಳ ಹತ್ತಿರದಿಂದ ನೋಡಿದ್ದು 1994ರಲ್ಲಿ ಹೊನ್ನಾಳಿಯಲ್ಲಿ ಕೆಂಗಳ್ಳಿ ಗುರುಮೂರ್ತಿ ಅವರು ವಿಧಾನಸಭೆ ಸ್ಪರ್ಧೆ ಮಾಡಿದಾಗ ಹೊನ್ನಾಳಿ ಸಂತೆ ಮೈದಾನದ ಆವರಣದಲ್ಲಿ ಸುಮಾರು 4 ಗಂಟೆಗೆ ಸಂಜೆ ಒಂದು ಬೃಹತ್ ಸಮಾವೇಶವನ್ನ ನಾನು ಆ ಸಂದರ್ಭ ಯುವ ಮೋರ್ಚಾ ಅಧ್ಯಕ್ಷನಾಗಿ ಸಮಾವೇಶವನ್ನು ಮಾಡಿದ್ವಿ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿತ್ತು. ಅದಾದ ನಂತರ ಶಿವಮೊಗ್ಗದಲ್ಲಿ ನೆಹರು ಸ್ಟೇಡಿಯಂ ಒಂದು ಕಾರ್ಯಕ್ರಮದಲ್ಲಿ ನಾನು ಹತ್ತಿರ ನೋಡಿದ್ದೆ ಅವ್ರನ್ನ. ಮತ್ತು 2002ರಲ್ಲಿ ಅಟಲ್ಜಿ ಅವರು ಏನು 98ರಲ್ಲಿ ಪ್ರಧಾನಮಂತ್ರಿ ಆಗಿತ್ತು. ಆ ಸಂದರ್ಭದಲ್ಲಿ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ನಮ್ಮ ರೈತರು ಎಪಿಎಂಸಿಯಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಿದಾಗ ನಾವು ಹೋರಾಟ ಮಾಡ್ತಾ ಇದ್ವಿ. ಆ ಸಂದರ್ಭದಲ್ಲಿ ರೈತರಿಗೆಲ್ಲ ವಿನಂತಿ ಮಾಡಿದಾಗ ಮೆಕ್ಕೆಜೋಳವನ್ನ ಗುಜರಾತ್ ಭೂಕಂಪ ಪರಿಹಾರ ನಿಧಿಗೆ ನಾವು ರೈತರಿಂದ 50 ಕೆಜಿ 1 ಕ್ವಿಂಟಲ್ ಅವರಿಂದ ಪಡೆದಿದ್ವಿ. ಆ ಬಂದಂತ ಹಣ 1,85,000 ರೂಪಾಯಿ ಹಣವನ್ನ ಅಟಲ್ಜಿಯವರು ಪ್ರಧಾನಮಂತ್ರಿಯಾಗಿ ಸಂಸತ್ ಭವನ ಅವರ ಕಚೇರಿಯಲ್ಲಿ ದಿವಂಗತ ನಮ್ಮ ದಾವಣಗೆರೆಯ ಜಿ ಮಲ್ಲಿಕಾರ್ಜುನವರಿಗೆ ಜೊತೆಗೂಡಿ ನಾನು ನಮ್ಮ ನ್ಯಾಮತಿಯ ಮನೋಹರ್ ಒಟ್ಟಾಗಿ ಭೇಟಿ ಮಾಡಿ ಅವರಿಗೆ ಗುಜರಾತ್ ಭೂಕಂಪ ಪರಿಹಾರ ನಿಧಿ ಚೆಕ್ ಅನ್ನು ಸಮರ್ಪಣೆ ಮಾಡಿದ್ವಿ. ಅದಾದ ನಂತರ 2014ರಲ್ಲಿ ವಾಜಪೇಯಿಯವರು ಏನು ಅವರ ಮನೆಯಲ್ಲಿ ಬಹಳ ಆರೋಗ್ಯ ಸ್ಥಿತಿ ಗಂಭೀರವಾಗಿತ್ತು. ಆ ಸಂದರ್ಭದಲ್ಲಿ ನಾವು ಕೆಲವರು ಹೋಗಿ ಭೇಟಿ ಮಾಡಿ ಅವರ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡಿ ಸ್ಪರ್ಶ ಮಾಡಿ ನಮ್ಮ ಜೀವನ ಪಾವನ ಅಂತೇಳಿ ಬಹಳ ಹತ್ತಿರದಿಂದ ನೋಡಿದ್ವಿ. ಅವರ ಆರೋಗ್ಯ ಬಹಳ ದುಸ್ತಿ, ಆರೋಗ್ಯ ಹದಗೆಟ್ಟಿತ್ತು. ಅವರ ಏನು ಅವರನ್ನ ನಮ್ಮ ಸರ್ಕಾರಿ ಅಧಿಕಾರಿಗಳಿರ್ಬೋದು ಮತ್ತು ಅವರ ಕೆಲವು ಕುಟುಂಬ ವರ್ಗ ಸದಸ್ಯರು ಸಣ್ಣ ಮಗುವಿನಂತೆ ಅವ್ರು ನೋಡ್ಕೊಳ್ತಾ ಇದ್ರು. ಅತ್ಯಂತ ನಮಗೆ ಆ ಸವಿ ನೆನಪುಗಳು ಇವತ್ತಿಗೂ ನಮ್ಮ ಕಣ್ಣು ಮುಂದೆ. ವಾಜಪೇಯಿ ಅವರ 100ನೇ ವರ್ಷದ ಜನ್ಮ ಶತಮಾನೋತ್ಸವನ ಎಲ್ಲ ಕಡೆ ಇವತ್ತು ಆಚರಣೆ ಮಾಡ್ತಾರೆ. ಅಟಲ್ಜಿಯವರ ಸವಿ ನೆನಪು ಇವತ್ತು ನಮ್ಮನ್ನ ಕಾಡ್ತದೆ. ಧನ್ಯವಾದಗಳು.